ಇಲ್ಲಿ ಸ್ಟಾಪ್ ಮಾಡ್ಕಿದ್ರ ಯಾವ ಕಡೆ ಜಾಗ ಸ್ವಲ್ಪ ಚೆನ್ನಾಗಿರೋ ಕಡೆ ಇಲ್ಲೇ ನಿಲ್ಸ್ಕೊಬೇಕಾಯ್ತು.
ಯಾರೆಲ್ಲ ಇದ್ದಾರೆ?
ಅಶ್ ಆರ್ ಅಶೋಕ್ ಇದ್ದಾರೆ, ಆಮೇಲೆ ಇವರಿದ್ದಾರೆ ಕುಮಾರಸ್ವಾಮಿ.
ಜೊತೆಲಿದ್ದಾರೆ.
ಗಾಡಿ ಮುಂದೆ ಹೋಗಿ. ಇದೇ ಸ್ಪಾಟಲ್ಲಿ ನಿಮಗೆ
ನೀವು ಲಾಸ್ಟ್ ಟೈಮ್ ಒಂದ್ಸರಿ ಬಂದಿದ್ದಾಗ ಅವಾಗ ಇದು ಟ್ಯಾಂಕರ್ ಎಲ್ಲ ಕೊಡ್ಕೊಂಡು ಹೋಗ್ಬಿಟ್ಟು. ನ್ಯಾಷನಲ್ ಹೈವೇನವ್ರು ಬಂದಿದ್ದೀರೇನಪ್ಪ?
ಸರ್ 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 ಚೂರಿಂದ.
ಮಿನಿಮಮ್ ಒಂದು ಇಪ್ಪತ್ತು ಕಿಲೋಮೀಟರ್ ಬೇಕು ರಿಟರ್ನಿಂಗ್ ವಾಲ್. ಇಪ್ಪತ್ತು ಕಿಲೋಮೀಟರ್ ಬೇಕು ಆ ಹಳ್ಳಿಗಳು ಇರೋ ಕಡೆ.
ತೋಟಗಳು ಕತೆ ಏನು ಬರ್ತಾನೆ
ಛತ್ರಿ ಛತ್ರಿ ತೆಗಿಯೋಣ.
ಅಣ್ಣ, ಛತ್ರಿ ಮಡ್ಸೋಣ, ಮಳೆ ಇಲ್ಲ.
ಈ ಕಡೆ ಬಾಲಣ್ಣ ಇದಾರೆ.
ಅಣ್ಣ, ಸ್ವಲ್ಪ ಹಿಂದೆ ಬಾರಣ್ಣ.
ತರ್ಟಿ ಮೀಟರ್ ಅದಕ್ಕೆ ಇಂದ ಜಾಸ್ತಿ ಕೊಟ್ಟಿಲ್ಲ ಸರ್. ಜಾಸ್ತಿ ಕೊಟ್ಟಿದ್ರೆ ನಾವು ಏನ್ ಮಾಡ್ತೀವಿ, ಸ್ವಲ್ಪ ಸ್ಲೋಪ್ ಮಾಡ್ಕೊಂಡು ಮಾಡ್ತೀವಿ ಸರ್. ತರ್ಟಿಯೇ ಕೊಟ್ಟಿದ್ದಾರೆ ಅಷ್ಟೇ. ಅದರಲ್ಲೇ ನಾವು ಫೋರ್ ಲೈನ್ ಮಾಡಬೇಕಾಗುತ್ತೆ.
ಈಗ ನಿಮಗೆ ಮಲೇಷಿಯಾದಲ್ಲಿ ಜೆಂಟಿಂಗ್ ಐಲ್ಯಾಂಡ್ ಇದೆಯಲ್ಲ, ನೀವೇನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅವ್ರು ಯಾವ ಥರ ಸ್ಲೋಪ್ ಮಾಡಿ ಎಂಥ ಮಳೆನಲ್ಲೂ ಒಂದು ಸಣ್ಣ ಇದಾಗಲ್ಲ.
ಮಾಡಿ ಅದಕ್ಕೆ ಮೆಶ್ ಮೆಶ್ ಹಾಕ್ಬಿಟ್ಟು ರಾಡ್ ಹೊಡೆದು ಪ್ಲಾಸ್ಟಿಂಗ್ ಮಾಡ್ಬಿಡ್ತಾರೆ. ಅವಾಗ
ಯಾಕೆಂದ್ರೆ ಪ್ರತಿ ವರ್ಷ ಮಳೆಯಲ್ಲಿ ಇದೇ ಪ್ರಾಬ್ಲಮ್ ಶುರು ಆಗುತ್ತೆ. ಈಗ ಮೊನ್ನೆ ನೀವು ಶಿರೂರ್ದು ನಾನು ಹೋಗಿದ್ದಲ್ಲ, ಮೈ ನಡ್ಕ ಬರುತ್ತೆ, ಅದು ನೋಡ್ಬೇಕು.
ಸರ್, ಇಲ್ಲಿ
ಪರಿಸ್ಥಿತಿ.
ಗುಂಡಿಯಿಂದ ಮುಂದಕ್ಕೆ ಮಾಡಿದ್ದಾರೆ.
ಅದೇ ಥರನೇ ಆಗುತ್ತೆ.
ಗುಂಡಿಯಿಂದ ಮುಂದಕ್ಕೆ ಅದೇ ಥರ ಮಾಡಿದ್ದಾರೆ.
ಇಲ್ಲಿ ಮನೆಗಳಿದ್ರೆ ಮುಗ್ದೇ ಹೋಗ್ಬಿಡುತ್ತೆ.
ಅಲ್ಲ, ಗುಂಡಿಯಿಂದ ಮುಂದಕ್ಕೆ ಅದೇ ತರ ಮಾಡಿ.
ಇಲ್ಲ, ಮನೆ ಇರೋ ಕಡೆ ಬೀಳೋ ಸ್ಟೇಜ್ ಐತಲ್ಲ, ನಾನು ನೋಡಿದ್ರಲ್ಲ, ಬೀಳೋ ಸ್ಟೇಜ್ ಅಲ್ಲಿ ಇದೆ ಮನೆಗಳು. ಭಾರಿ ಆತಂಕ ಇದೆ ಮೇಡಮ್.
ಇಲ್ಲೇ ಆಗಿರೋದು ಅದು.
ಯಾವಾಗ ಕಂಪ್ಲೀಟ್ ಮಾಡ್ತೀರಲ್ಲ ನಾವು ಇದು?
ಐದು ವರ್ಷ ಆದ್ರೂ ಆಗಲ್ಲ.
ಸರ್, ಇವರು ಪ್ರಾಬ್ಲಮ್ ಏನಂದ್ರೆ ಸರ್, ದಯಮಾಡಿ.
ಜುಲೈ.
ರಾಜ್ಕಮಲ್ ಅಂತ ಹೇಳಿ, ರಾಜ್ಕಮಲ್.
ಪ್ರಾಬ್ಲಮ್ ಏನಂದ್ರೆ ಸಮ್ಮರ್ ಅಲ್ಲಿ ಇವ್ರು ಕೆಲಸ ಮಾಡಲ್ಲ. ಸಮ್ಮರ್ ಅಲ್ಲಿ ಕೆಲಸ ಮಾಡಲ್ಲ ಇವರು. ಮಳೆ ಶುರುವಾದ ಶುರು ಮಾಡ್ತಾರೆ. This the Please ask them, sir, what did they do for four months?
ಬನ್ರಿ ಬನ್ರಿ.
ಅವಾಗ ಏಳು ವರ್ಷ ಓವರ್.
ನೀವು ಕಂದಾಯ ಸಚಿವರಾಗಿದ್ದಾಗಲೂ ಕಂದಾಯ ಸಚಿವರಾಗಿದ್ದಾಗಲೂ ವಿಸಿಟ್ ಮಾಡಿದಿರಲ್ಲ ಅವಾಗ ಸುಮಾರು ಸರಿ.
ಅವ್ರ ರಿಸ್ಕ್, ಅವ್ರ ತಪ್ಪದು.
ನೀವು ಕಂದಾಯ ಸಚಿವರಾಗಿದ್ದಾಗಲೂ ವಿಸಿಟ್ ಮಾಡಿದ್ರಿ, ಸ್ಪಾಟಿ ಮಾಡಿದ್ರಿ, ಬಂದಿದ್ದೀರಿ.
ಮಾಡಿದ್ದಲ್ಲ.
ಹೌದೌದು.
ಸರ್, ನೀವು ಎರಡು ಸರಿ ಬಂದೋಗಿದ್ದೀರಿ, ತಾವು ಮೂರು ಸರಿ
ಹೌದು, ಅವರು ಹೇಳಿದ್ರಲ್ಲ, ಸಚಿವರು ಹೇಳಿದ್ರು ಟ್ಯಾಂಕರ್ ಹೋಗಿದ್ದು.
ಸರ್, ಜೂನ್ ಇಂದ ಶುರು ಮಾಡ್ತಾರೆ, ಜನವರಿ ಟು ಮೇ ಏನ್ ಮಾಡ್ತಿರ್ತಾರೆ? Why did they so slow? ಯಾಕೆ ಕೆಲಸ ಮಾಡ್ತಾರೆ?
ಏನೋ ನೆಕ್ಸ್ಟ್ ಮಾರ್ಚ್ ಪಾಸಿಬಲ್.
ಹೇಳೋದು ಏನ್ ಮಾಡ್ತಾರೆ?
ಈಗ ಇದೆಯಲ್ಲ, ಯಾವತ್ತಿನ ಮೇಲ್ಗಡೆಯಿಂದ ಕುಸಿಯಲ್ವ ಇದು?
ಮತ್ತೆ ಫಸ್ಟ್ ಟೈಮ್ ಸಿ ಎಂ ಆದಾಗ ಇಲ್ಲಿ ಬಂದಿದ್ರಲ್ಲ ನೀವು, ಈ ರೋಡ್ ಬ್ಲಾಕ್ ಆಯ್ತು ಅಂತ ಹೇಳ್ಬಿಟ್ಟು ನೀವು ಪಾಸ್ ಆದ್ರೆ ಒಂದು ಲಾರಿ ಬಂದು ಕೆಳಗಡೆ ಬಿದ್ದೋಯ್ತು.
ಟೂ ತೌಸಂಡ್ ಏಯ್ಟೀನ್ ಕುಸಿತಾ ಇದೆ.
ಟ್ಯಾಂಕರ್ ಬಿದ್ದೋಯ್ತು.
ಟ್ಯಾಂಕರ್ ಬಿದ್ದು ಡೆತ್ ಆದ್ರು. ಸಿಕ್ಕಾಪಟ್ಟೆ ಮಳೆ.
ಇನ್ನೂ ಭಯಂಕರವಾಗಿದೆ ಮುಂದಕ್ಕೆ. ಇನ್ನೂ ಭಯಂಕರವಾಗಿದೆ, ಎರಡು ಮೂರು
ಸುಮಾರು ಇನ್ನೊಂದು ಹತ್ತು ಕಿಲೋಮೀಟರ್ ಸೇಮ್.
ಇಲ್ಲ, ಮುಂದಕ್ಕೆ ಅಷ್ಟಿಲ್ಲ, ಇಲ್ಲಿಂದ.
ಅಲ್ಲ, ಅಲ್ಲೇನಾಗಿದೆ?
ಮೇಜರ್ ಇದೊಂದೇ ಮೇಜರ್.
ಇನ್ನೊಂದು ಪಾಯಿಂಟ್ ಇದೆಯಾ?
ಇದೇ ತರ ಇದೆ, ಇನ್ನೂ ಎರಡು ಕಿಲೋಮೀಟರ್.
ಮಾತ್ರ ಅಲ್ಲ, ಹತ್ತು ಜಿಲ್ಲೆಗೆ ತೊಂದರೆ.
ಎಲ್ಲರಿಗೂ ಅಲ್ಲ, ಎಲ್ಲರಿಗೂ, ಲಕ್ಷಾಂತರ ಜನ.
ಇಲ್ಲೇ.
ಇದೇ ತರ ಇರೋದು ಮಾತ್ರ ಬೇಡ ಬಿಡಿ.
ಇಲ್ಲಿ ಕಪ್ಪಳ್ಳಿ ಹತ್ರ ಒಂದು ರಿಟರ್ನಿಂಗ್ ಕಪ್ಪಳ್ಳಿ ಹತ್ರ, ಈ ಕಪ್ಪಳ್ಳಿ ಭೀಮೇಶ್ವರ ಎಸ್ಟೇಟ್ ಇದೆಯಲ್ಲ, ಅಲ್ಲೇ ಒಂದು ರಿಟರ್ನಿಂಗ್.
ಸಕಲೇಶಪುರ ತಾಲೂಕಿಗೆ ಒಬ್ಬರಿಗೆಲ್ಲ, ಹತ್ತು ಜಿಲ್ಲೆರಿಗೆ ತೊಂದರೆ, ಹತ್ತು ಜಿಲ್ಲೆಯವರಿಗೆ.
ಹತ್ತು ಜಿಲ್ಲೆ ಅಣ್ಣ.
ಈ ಕಡೆದು ಆ ಕಡೆ ಎಲ್ಲ ಕನೆಕ್ಟಿವಿಟಿ ಏನು ಹೇಳಿ, ಮಿನಿಮಮ್ ಇಪ್ಪತ್ತು ಕಿಲೋಮೀಟರ್ ವಾಲ್ ಹಾಕ್ಬೇಕು. ಹಂಗಾದ್ರೆ.
Silent please.
ಒಂದು ನಿಮಿಷ ರೀ.
ಓಕೆ ಓಕೆ ಹೇಳಿ ಸರ್.
ಸಕಲೇಶಪುರ ಭಾಗದಲ್ಲಿ ಕಳೆದ ಐದಾರು ತಿಂಗಳಿಂದ ದೊಡ್ಡ ಮಟ್ಟದ ಒಂದು ಮಳೆ ಏನು ಪ್ರಾರಂಭ ಆಗಿದೆ. ಬಹುಶಃ ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಮುಖ್ಯಮಂತ್ರಿ ಇದ್ದಾಗಲೂ ಸಹ ಇದೇ ರೀತಿಯಲ್ಲಿ ಕೊಡಗು ಭಾಗ, ಮೂಡಿಗೆರೆ, ಚಿಕ್ಕಮಗಳೂರು ಭಾಗದಲ್ಲಿ, ಸಕಲೇಶಪುರ ಭಾಗದಲ್ಲೂ ಮಳೆಯಾದಂಥದ್ದು ಇವತ್ತು ನನ್ನ ನೆನಪಿನಲ್ಲಿ. ಬಹುಶಃ ಎರಡು ಸಾವಿರದ ಹದಿನೆಂಟರ ನಂತರ ಈ ರೀತಿಯ ಒಂದು ಮಳೆ ಪ್ರಾರಂಭ ಆಗಿರ್ತಕ್ಕಂಥದ್ದು ಈ ವರ್ಷ ಆಗಿದೆ. ಒಂದು ಕಡೆ ನಮಗೆ ಜಲಾಶಯಗಳು ತುಂಬಿದ್ದು ಸ್ವಲ್ಪ ನಮಗೆ ತಮಿಳುನಾಡು ಕರ್ನಾಟಕದ ಏನು ಪ್ರತಿನಿತ್ಯದ ನಮ್ಮ ಸಂಘರ್ಷ ಇದೆಯಲ್ಲ, ಸಂಘರ್ಷಕ್ಕೆ ಒಂದು ವರ್ಷ ವಿರಾಮ ಇವತ್ತು ಜಲಾಶಯಗಳು ತುಂಬ್ತಾ ಇರೋದ್ರಿಂದ ದೊರಕಿದೆ. ಆದರೆ ಇನ್ನೊಂದು ಕಡೆ ಈ ಮಳೆಯ ಅನಾಹುತದಿಂದ ಮೂಲಭೂತ ಸೌಕರ್ಯಗಳ ಮೇಲಾಗಿರ್ತಕ್ಕಂಥ ಒಂದು ದೊಡ್ಡ ಮಟ್ಟದ ಒಂದು ಸಮಸ್ಯೆಗಳೇನಿದೆ, ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸಬೇಕು ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೀನಿ ನಾನು.
ಛತ್ರಿ ಛತ್ರಿ
ನಿನ್ನೆ ನಾನು ಶಿರೂರಿಗೆ ಹೋಗಿದ್ದೆ. ಶಿರೂರಿನಲ್ಲಿ ಇನ್ನೂ ಸಹ ಮಳೆ ಏನಾದರೂ ಮತ್ತೆ ಮುಂದುವರೆದ್ರೆ ಇನ್ನೂ ಸಹ ಲ್ಯಾಂಡ್ ಸ್ಲೈಡ್ ಆಗ್ತಕ್ಕಂಥ ವಾತಾವರಣ ಇದೆ. ಈಗ ಇಲ್ಲೇ ನೀವು ನೋಡ್ತಾ ಇದ್ದೀರಿ ಈ ಪರಿಸ್ಥಿತಿಗಳು ಯಾವ ರೀತಿ ಇದೆ. ನಾನು ಸಕಲೇಶ್ಪುರದಿಂದ ಮುಂದಕ್ಕೆ ಬರ್ತಕ್ಕಂಥ ತಾವುಗಳು ನೋಡ್ತಾ ಬಂದಿದ್ದೀರಿ, ಉದ್ದಕ್ಕೂ ಇದೇ ಸಮಸ್ಯೆಗಳಿದೆ ಲ್ಯಾಂಡ್ ಸ್ಲೈಡ್ ಆಗ್ತಕ್ಕಂಥದ್ದು. ಇಲ್ಲಿ ನನಗೆ ಇವತ್ತಿನ ಈ ಒಂದು ಪರಿಸ್ಥಿತಿಯನ್ನು ನೋಡಿದ್ದೇನೆ. ನೋಡಿ ನೋಡಿ ಇನ್ನೂ
ಇಲ್ಲ ಇಲ್ಲ.
ಇಲ್ಲಿ ಪ್ರಶ್ನೆ ಏನು ಅಂದರೆ, ನಮ್ಮ ಇಲ್ಲಿಯ ಒಬ್ಬ ಗುತ್ತಿಗೆದಾರರು ಎಂಟು ವರ್ಷದ ಹಿಂದೆ ಈ ಒಂದು ಯೋಜನೆಯ ಕಾಮಗಾರಿಯ ಗುತ್ತಿಗೆ ಪಡೆದಿದ್ದಾರೆ. ಎಂಟು ವರ್ಷದಿಂದ ನಿಗದಿತ ಅವಧಿಯಲ್ಲಿ ಕೆಲಸ ಮಾಡದೇ ಇರತಕ್ಕಂಥದ್ದು ಒಂದು ಭಾಗ ಸಾರ್ವಜನಿಕರಿಗೆ ತೊಂದರೆ ಆಗಿರ್ತಕ್ಕಂಥದ್ದು. ಎಲ್ಲ ಛತ್ರಿ ಬೇಡ ತೆಗಿರೋಣ, ತೊಂದರೆ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ಕಳಪೆ ಕಾಮಗಾರಿ. ಇಲ್ಲಿ ಇಂಥ ಒಂದು ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ ಕೆಲಸ ನಿರ್ವಹಣೆ ಮಾಡಬೇಕಾದ್ರೆ ನಮ್ಮ ಇಂಜಿನಿಯರ್ಸ್ಗಳು ಸಹ ಸ್ವಲ್ಪ ಅವರ ಒಂದು ಪರಿಣಿತಿಯನ್ನು ಇಲ್ಲಿ ಉಪಯೋಗ ಮಾಡಬೇಕಾಗತ್ತೆ. ಇವೆಲ್ಲ ಹುಡುಗಾಟಿಕೆಗೆ ಮಾಡ್ತಕ್ಕಂಥ ಕೆಲಸಗಳಲ್ಲ. ನಾನು ಏನು ಕಣ್ಣಾರೆ ನೋಡಿದ್ದೇನೆ, ನಾನು ಕೇಂದ್ರದ ನಮ್ಮ ಭೂ ಸಾರಿಗೆ ಸಚಿವರ ಹತ್ರನೂ ಚರ್ಚೆ ಮಾಡ್ತೇನೆ. ಈ ಎಲ್ಲ ಇರ್ತಕ್ಕಂಥ ವಿಷಯಗಳ ಮಾಹಿತಿಗಳನ್ನು ಅವ್ರಿಗೆ ಕೊಡ್ತೀನಿ. ಕೊಟ್ಟು ಒಂದು ಸಭೆ ಮಾಡಿ ಅವರನ್ನು ಸಾಧ್ಯವಾದರೆ ಒಂದು ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥದ್ದಕ್ಕೆ ಮನವಿನೂ ಮಾಡ್ತೀನಿ. ಇದು ಈ ವಿಷಯದಲ್ಲಿ ನಾವು ಸ್ವಲ್ಪ ದೊಡ್ಡ ಮಟ್ಟದ ಒಂದು ವೈಜ್ಞಾನಿಕವಾದಂಥ ರೀತಿಯ ಕೆಲಸಗಳಾಗಬೇಕು ನನ್ನ ಅಭಿಪ್ರಾಯದಲ್ಲಿ. ಅದರಿಂದ ಈಗಿನ ಈ ಒಂದು ಸಮಸ್ಯೆಗೆ ಪರಿಹಾರ ನಮ್ಮ ಕೇಂದ್ರ ಸರ್ಕಾರದ ಅಲ್ಲಿಂದ ನಮ್ಮ ಗಡ್ಕರಿಯವರ ಪಾತ್ರವೂ ಜಾಸ್ತಿ ಇದೆ. ಅವರು ಸಹ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಇದನ್ನು ಸೈಂಟಿಫಿಕ್ ವೇನಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಏನು ಸೂಚನೆ ಕೊಡಬೇಕಾಗಿದೆ, ಅದರ ಬಗ್ಗೆ ಅವ್ರ ಜೊತೆ ಚರ್ಚೆನೂ ಮಾಡ್ತೇನೆ. ಜೊತೆಗೆ ನಾನು ರಾಜ್ಯ ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದನ್ನು, ಇಂಥ ಒಂದು ಪರಿಸ್ಥಿತಿಗಳಲ್ಲಿ ಸರ್ಕಾರದ ಮಂತ್ರಿಗಳು ಭೇಟಿ ಕೊಡಬೇಕು, ಸ್ಥಳ ಪರಿಶೀಲನೆ ಮಾಡಿ. ಯಾಕೆಂದರೆ ಬಂದ ತಕ್ಷಣ ನಾವು ಬಂದು ಕೆಲಸ ಮಾಡೋದೇನಿಲ್ಲ, ನಾವು ಈ ಭಾಗದ ಜನರಲ್ಲಿ ಒಂದು ಯಾವುದೇ ಒಂದು ಸಮಸ್ಯೆಗಳಾದಾಗ ಅವರಿಗೆ ಮಾನಸಿಕವಾಗಿ ಸ್ಥೈರ್ಯ ತುಂಬತಕ್ಕಂಥದ್ದು ಸರ್ಕಾರಗಳ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ನಾನು ನಿನ್ನೆಯಿಂದ ಏನು ನಿನ್ನೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದ್ದೇನೆ, ಇವತ್ತು ಇಲ್ಲಿ ಬಂದಿದ್ದೇನೆ. ಕೊಡಗುಗೂ ಹೋಗಬೇಕಾಗಿತ್ತು ನಾನು, ಯಾಕೆಂದರೆ ಕೊಡಗಿನಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲೂ ಸಹ ನನಗೆ ನೆನಪಿದೆ, ಕುಶಾಲನಗರದಲ್ಲಿ ಸಾಯಿ ಬಡಾವಣೆ ಅಂತ ಹೇಳಿ ಒಂದು ಬಡಾವಣೆ ಇದೆ. ಬಹುಶಃ ನಿನ್ನೆ ಯದುವೀರವರು ಭೇಟಿ ಕೊಟ್ಟಿದ್ದಾರೆ ಅಲ್ಲಿ, ನಿನ್ನೆ ಟಿ ವಿನಲ್ಲಿ ನಾನು ಗಮನಿಸಿದ್ದೇನೆ. ಅಲ್ಲಿ ಎರಡು ಮೂರು ಅಡಿ ನೀರು ನಿಂತಿದೆ. ಹಾರಂಗಿ ಜಲಾಶಯ ತುಂಬಿದ್ದಾಗೇ ಆ ಕುಶಾಲನಗರದ ಕೆಲವು ಲೋಯರ್ ಏರಿಯಾದಲ್ಲಿ ಮಳೆ ಬರ್ತಕ್ಕಂಥದ್ದು ಮ ಹಿನ್ನೆಲೆಯಲ್ಲಿ ನೀರು ನಿಲ್ಲುತ್ತೆ, ಮನೆಗಳಿಗೆ ನೀರು ನುಗ್ಗುತ್ತೆ. ಕಳೆದ ಬಾರಿ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ನನಗೆ ಈಗಲೂ ನೆನಪಲ್ಲಿ ಇಟ್ಕೊಂಡಿದ್ದೇನೆ, ಆ ಏರಿಯಾದಲ್ಲಿ ಬೆಂಗಳೂರಿನ ಕಾರ್ಪೊರೇಷನ್ನ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳನ್ನು ಮೂರ್ನಾಲ್ಕು ಸಾವಿರ ಜನ ಡೆಪ್ಯೂಟ್ ಮಾಡಿದ್ದೆ. ಡೆಪ್ಯೂಟ್ ಮಾಡಿ ಅವರಿಗೆ ಪ್ರತಿ ಕುಟುಂಬದಲ್ಲಿ ಮನೆಗಳಿಗೆ ನೀರು ನುಗ್ಗಿ ವಸ್ತುಗಳೇನು ಹಾನಿಯಾಗಿತ್ತು, ಐವತ್ತು ಸಾವಿರ ರೂಪಾಯಿಗಳನ್ನು ಸ್ಥಳದಲ್ಲೇ ಅವರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ. ಆಗ ಪಾಪ ನಮ್ಮ ಸಚಿವರು ಉತ್ತರ ಕನ್ನಡದಲ್ಲಿ ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಯಾರು ಅಲ್ಲಿ ಜಿಲ್ಲಾ ಉಸ್ತುವಾರಿ
ಅಂಕಳ ವೈದ್ಯ ಮಂಕಾಳ ವೈದ್ಯ.
ವೈದ್ಯ
ವೈದ್ಯ ಹತ್ತು ಲಕ್ಷ ಕೊಟ್ಟಿದ್ದು ನಾವು ಎಲ್ಲೂ ಕೇಳೇ ಇಲ್ಲ, ನಾವು ಮನೆ ಕಟ್ಟ ಬಿದ್ದೋದಂಥವ್ರಿಗೆ ಅಂತ ಅಂದ್ಬಿಟ್ಟು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಬಹುಶಃ ಅವ್ರಿಗೆ ಏನಾದರೂ ಸಮಯ ಸಿಕ್ಕಿದ್ರೆ ಕೊಡಗು ಹೋಗಿ ನನ್ನ ಕಾಲದಲ್ಲಿ ತೆಗೆದುಕೊಂಡ ನಿರ್ಧಾರ ಇದೆಯಲ್ಲ, ಒಂದು ಸಾವಿರ ಮನೆಗಳನ್ನು ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಟ್ಟಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಒಂದು ಲಕ್ಷ ರೂಪಾಯಿಗಳನ್ನು ಪರಿಹಾರ ಕೊಟ್ಟಿದ್ದೇವೆ. ಅದಕ್ಕೆ ಅದರ ಜೊತೆಗೆ ಐವತ್ತು ಸಾವಿರ ರೂಪಾಯಿ ಅವರಿಗೆ ಪದಾರ್ಥಗಳೇನು ವಸ್ತುಗಳು ನಾಶ ಆಗಿತ್ತು ಅದಕ್ಕೆ ಪರಿಹಾರ ಕೊಟ್ಟಿದ್ದೇವೆ. ಇವತ್ತು ನನ್ನ ಕಣ್ಮುಂದೆ ಇವತ್ತು ಅವ್ರ ಪಾಪ ಗೊತ್ತಿಲ್ಲದೆ ಹೋಗಿ ನೋಡ್ಕೊಂಬರ್ಬೇಕು, ಸಾಧ್ಯವೇ ಇಲ್ಲ ಕೊಡಲಿಕ್ಕೆ, ಯಾರು ಕೊಟ್ಟಿದ್ದಾರೆ ಅಂತ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ. ಸದ್ಯ ಇಲ್ಲಿ ನನಗೆ ಇವತ್ತು ಅಶೋಕ್ ಅವರು ನಮ್ಮ ಜೊತೆಲಿದ್ದಾರೆ, ಇಲ್ಲಿ ಇಬ್ಬರು ಒಟ್ಟಿಗೆ ಬಂದಿದ್ದೇವೆ. ಸದ್ಯ ಇಲ್ಲಿ ನಮ್ಮ ಜಿಲ್ಲಾಡಳಿತ ನಮಗೆ ಸ್ವಲ್ಪ ಎಲ್ಲ ಸೂಕ್ಷ್ಮ ನೋಡಲಿಕ್ಕೆ ಸ್ವಲ್ಪ ಸಹಕಾರ ಕೊಟ್ಟಿದ್ದಾರೆ. ನಿನ್ನೆ ನೀವೆಲ್ಲ ಪಾಪ ಮಾಧ್ಯಮದ ಸ್ನೇಹಿತರು ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಹಿಂದೆನೇ ತಡೆಗೋಡೆ ಇಟ್ಟು ಕುಮಾರಸ್ವಾಮಿ ಬಂದಿದ್ದನ್ನು ಯಾವುದು ಚಿತ್ರೀಕರಣನೇ ಆಗಬಾರದು ಅಂತ ಹೇಳಿ ಡೈರೆಕ್ಷನ್ ಕೊಟ್ಟು ನಿನ್ನೆ ಒಂದು ಅಲ್ಲೊಂದು ಡ್ರಾಮಾ ನಡೀತು. ನಾನು ಯಾರನ್ನೂ ಟೀಕೆ ಮಾಡೋಕ್ಕೆ ಹೋಗಲಿಲ್ಲ. ಆದರೆ ಒಂದು ಸರ್ಕಾರ ಕೇಳೋದು, ಇವತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳು ಒಂದು ಪರಸ್ಪರ ವಿಶ್ವಾಸದಲ್ಲಿ ಕೆಲಸ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಪಾಪ ಹೇಳಿದ್ದಾರೆ ನಮ್ಮ ಮಂತ್ರಿಗಳು, ನಮ್ಮ ಉಸ್ತು ಯಾರು ಅರೆ ರಾಜಣ್ಣ ಅವ್ರದ್ದು ಬಿಡಿ ಯಾವ್ದಿರಲಿ, ಅದೇನು ತಲೆ ಕೆಡಿಸ್ಕೊಳ್ಳಲ್ಲ.
ಡಿ ಕೆ.
ನಮ್ಮೆಲ್ಲ ಉಪ ಉಪ ಮುಖ್ಯಮಂತ್ರಿಗಳವರಲ್ಲ, ಮಿಲ್ಟ್ರಿ ತರಬೇಕಾಗಿತ್ತು ಅಂದವ್ರೆ.
ಡಿ ಕೆ ಶಿವಕುಮಾರ್
ಬಹುಶಃ ಅವ್ರು ಮಿಲ್ಟ್ರಿ ಯಾಕೆ ತರ್ಲಿಕ್ಕೆ ಹೇಳಿದ್ದಾರೆ ಅಂದರೆ, ಈ ರಾಜ್ಯದಲ್ಲಿ ದರೋಡೆ ನಡೀತಾ ಇದೆಯಲ್ಲ, ಟೆರರಿಸ್ಟ್ ಆಕ್ಟಿವಿಟಿಗಿಂತಲೂ ದರೋಡೆ ಚೆನ್ನಾಗಿ ನಡೀತಾ ಇದೆ. ಆ ದರೋಡೆ ನಿಲ್ಲಿಸ್ಲಿಕ್ಕೆ ಮಿಲ್ಟ್ರಿ ಅವ್ರನ್ನ ಕರ್ಕೊಂಬರಕ್ಕೆ ಹೇಳಿದ್ರೇನೋ ಗೊತ್ತಿಲ್ಲ ನನಗೆ.
ಡಿಪ್ರೆಷನ್ ಅಲ್ಲಿ ಮಾತಾಡ್ತಾರೆ ಕುಮಾರಸ್ವಾಮಿ ಅವರು.
ಅದು ಕಂಪ್ಲೀಟ್ ಹೇಳಿ ಹೇಳಿ ಸರ್, ಹೇಳಿ ಸರ್, ನಿಮ್ಮ ವರ್ಡ್ಸ್ ಹೇಳಿ ಸರ್.
ನನಗೆ ನೋಡಿದ್ರೆ ಅನ್ನಿಸ್ತದ, ನಾನು ಆ ಥರ ನೋಡಿದ್ರೆ ಅನ್ನಿಸ್ತದ ಡಿಪ್ರೆಷನ್ ಇದ್ದೀನಿ ಅಂತ. ಇಲ್ಲಿ ನಿನ್ನೆಯ ದಿನ ಮಿಲ್ಟ್ರಿ ತಗೊಂಬರ್ಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೆ ಹೇಳ್ತಾ ಇದ್ದೇನೆ. ಪಾಪ ಮಿಲ್ಟ್ರಿನ ತರಬೇಕು ಅಂತ ಯಾಕೆ ಹೇಳಿದ್ರು ಅನ್ನೋದು ನನಗಿನ್ನೂ ಯೋಚನೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ರಾಜ್ಯದಲ್ಲಿ ನಡೀತಾ ಇದೆಯಲ್ಲ ಅದೆಲ್ಲ ಆಮೇಲೆಲ್ಲ ಹಾಸನದಲ್ಲೇ ಮಾತಾಡೋಣ. ಅದರಿಂದ ಇಲ್ಲಿ ಇವತ್ತು ಸರ್ಕಾರದ ಎನ್ ಡಿ ಆರ್ ಎಫ್ ಯಾರಿಂದ ಬರ್ತಾರೆ? ಎನ್ ಡಿ ಆರ್ ಎಫ್ನವ್ರು ಇಂಥ ಸಂದರ್ಭದಲ್ಲಿ ಬಂದು ಕೆಲಸ ಮಾಡೋದು ಯಾವ ಅಧೀನದಲ್ಲಿದೆ ಅದು ಎನ್ ಡಿ ಆರ್ ಎಫು? ಇಷ್ಟು ಅರ್ಥ ಮಾಡ್ಕೊಳ್ಳೋದೇ ಇದ್ದರೆ ಕರ್ನಾಟಕಕ್ಕೆ ನಾನು ಬರೋದನ್ನೇ ಸಹಿಸಲ್ಲ ಅಂದರೆ ಮತ್ತು ನನ್ನಿಂದ ಏನು ನಿರೀಕ್ಷೆ ಮಾಡ್ತಾರೆ? ಬರಲೇಬಾರ್ದು ಅನ್ನೋ ರೀತಿಯಲ್ಲೇ ನೆನ್ನೆ ಅವ್ರ ಹೇಳಿಕೆ ಇದೆಯಲ್ಲ, ಕುಮಾರಸ್ವಾಮಿ ಇಲ್ಲಿ ಯಾಕೆ ಬರ್ತಾರೆ ಅಂತ ಹೇಳಿ. ನಾನು ಸ್ಥಳ ಪರಿಶೀಲನೆ ನೋಡೋದು ನನ್ನ ಧರ್ಮ, ಒಬ್ಬ ಜನಪ್ರತಿನಿಧಿಯಾಗಿ. ಮಂಡ್ಯಾಗ ಹೋದರೂ ಬೇಡ ಅಂತಾರೆ ಹೋಗೋದು, ಉತ್ತರ ಕನ್ನಡಕ್ಕೆ ಹೋಗ್ತೀನಿ ಅಂದರೆ ಅಲ್ಲೂ ಬೇಡ ಅಂತಾರೆ. ಸದ್ಯ ಇಲ್ಲಿ ಹಾಸನದವ್ರು ಬರಬೇಡಿ ಅಂತ ಹೇಳಿಲ್ಲ. ಇದೊಂದು ಸದ್ಯ ಇಲ್ಲೂ ಹಾಂ ಇದೇನು ಅವ್ರನ್ನೇ ಕೇಳಬೇಕು.
ಏನು ಏನು ಕಾರಣ ಇರ್ಬೋದು? ಏನು ಕಾರಣ ಇರ್ಬೋದು ಕುಮಾರಸ್ವಾಮಿ?
ಬರ್ ನಾನು ಬಂದು ಅವ್ರದ್ದು ಏನೋ ಅವ್ರು ನಾನು ಬರ್ತೀನಿ ಅಂದರೆ ಕರ್ನಾಟಕಕ್ಕೆ ಬಹುಶಃ ಅವ್ರ ಕೈ ಕಾಲು ನಡುಗುತ್ತೆ ಅಂತ ಕಾಣಿಸ್ತದೆ. ಮತ್ತೆ
ಸರ್ ಈಗ ಸರ್ ಸರ್ ಈಗ ಕೇಂದ್ರ ಕೇಂದ್ರದ
ಸರ್ ಈಗ ಸರ್ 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 ರಸ್ತೆ ನೋಡಿದ್ರೆ ನೈಂಟಿ ಡಿಗ್ರಿ ಕಟ್ ಆಗಿದೆ ಎಲ್ಲ ಕಡೆ, ಸುಮಾರು ಕಡೆ ರಸ್ತೆ.
ಅದಕ್ಕೆ ವೈಜ್ಞಾನಿಕವಾಗಿ ತಪ್ಪಾಗಿದೆ ಇದು. ಎಂಥವ್ರಿಗೂ ಇದರ ತಾಂತ್ರಿಕತೆ ಇಲ್ಲದೆ ಇರ್ತಕ್ಕಂಥವ್ರಿಗೂ, ಅದರ ಬಗ್ಗೆ ಅದರ ಅನುಭವ ಇಲ್ಲದೆ ಇರ್ತಕ್ಕಂಥವ್ರಿಗೂ ಇಲ್ಲಿ ಅರ್ಥ ಆಗ್ತದೆ.
ಸರ್ ಒಂದು ಒಂದು ನಿಮಿಷ.
ಅದರಿಂದ ಇವತ್ತು ಗಡ್ಕರಿ ಅವರ ಗಮನಕ್ಕೆ ತರ್ತೇನೆ. ಗಡ್ಕರಿ ಅವರ ಗಮನಕ್ಕೆ ತಂದು ಇಲ್ಲಿ ಯಾವ ರೀತಿ ಕೆಲಸ ನಡೀತದೆ ಒಂದ್ಸಲ ಅವರು ಸ್ಥಳ ಪರಿಶೀಲನೆ ಮಾಡತಕ್ಕಂಥದ್ದು, ಅಲ್ಲಿ ಕೇಂದ್ರದ ಹಿರಿಯ ಅಧಿಕಾರಿಗಳನ್ನು ಕರ್ಕೊಂಬಂದು ಇಲ್ಲಿ ಕೆಲಸ ನಡೆ ಒಂದ್ಸಲ ಏನು ನಡೀತಾ ಇದೆ ಅಂತಕ್ಕಂಥ ನೋಡಬೇಕು ಅಂತಕ್ಕಂಥದ್ದು ಮನವಿ ಮಾಡ್ತಾರೆ.
ಸರ್ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸರ್ ಮೂರು ಹಂತದಲ್ಲಿ ಪರಿಹಾರನೂ ಕೊಡ್ತಾ ಇದ್ರು. ಮನೆ ಕಳ್ಕೊಂಡ್ರೆ ಒಂದು ಅಂತ, ಜೊತೆಗೆ ಸಂಪೂರ್ಣ ಮನೆ ಹಾಳಾದ್ರೆ ಒಂದು ಅಂತ. ಈ ಎಲ್ಲ ಪರಿಹಾರಗಳನ್ನು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಈಗ ಕಡಿತ ಮಾಡಿದ್ದಾರೆ ಅಂತ. ಐದು ಲಕ್ಷದ್ದು, ಮೂರು ಲಕ್ಷದ್ದು.
ಹಿಂದೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಮೂರು ಹಂತಗಳಲ್ಲಿ, ಅಂದರೆ ಒಂದು ಲಕ್ಷ ಪ್ರಾರಂಭಿಕ ಹಂತದಲ್ಲಿ ಫೌಂಡೇಶನ್ ಹಾಕಲಿಕ್ಕೆ, ನಂತರ ಎರಡನೇ ಹಂತದಲ್ಲಿ ಎರಡು ಲಕ್ಷ, ಐದು ಲಕ್ಷ ರೂಪಾಯಿಗಳು ಕೊಡ್ತಕ್ಕಂಥದ್ದು ಅವತ್ತು ತೀರ್ಮಾನ ಮಾಡಿದರು. ಆದರೆ ಅದರ ಬಗ್ಗೆ ಇನ್ನೂ ಕಾರ್ಯರೂಪಕ್ಕೆ ಬರಲಿಲ್ಲ ಅಂತಕ್ಕಂಥದ್ದು ಒಂದು ಲೋಪಗಳು ಇದೆ ಅಂತಕ್ಕಂಥದ್ದು ಹೇಳ್ತಾರೆ. ಇಲ್ಲಿ ನಾನು ಹೇಳ್ತಕ್ಕಂಥದ್ದು ಸರ್ಕಾರಕ್ಕೆ ವಿಶೇಷವಾಗಿ ಕೊಡಗು ಮತ್ತು ಹಾಸನ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಮನೆಗಳು ಬಿದ್ದಿದೆ, ಭಾಳ ಕಡೆ ಮನೆ ಬಿದ್ದಿದೆ. ತಕ್ಷಣ ಅದಕ್ಕೆ ಪರಿಹಾರವನ್ನು ಕಲ್ಪಿಸ್ತಕ್ಕಂಥದ್ದು ಸೂಕ್ತ.
ಸರ್ ಆ ಸಿಸ್ಟಮನ್ನು ಬ್ರೇಕ್ ಮಾಡಿದ್ದಾರೆ ಅಂತ ಸಿದ್ದರಾಮಯ್ಯ ಸರ್ಕಾರದಲ್ಲಿ.
ಸರ್ ಈಗ ನಿತಿನ್ ಗಡ್ಕರಿ ಅವರು ಸರ್
ಆ ಸಿಸ್ಟಮ್ ಏನಿತ್ತು ಐದು ಲಕ್ಷ ಕಳ್ಕೊಂಡು
ಇಲ್ಲ, ಅದು ಅದು ಒಂದು ಆಗಲೇ ಸರ್ಕಾರದ ತೀರ್ಮಾನ ಮೊದಲೇ ಮಾಡಿದ್ದಾರೆ. ಆ ತೀರ್ಮಾನ ಹಿಂದೆ ಈ ಸರ್ಕಾರ ಬಂದ ಮೇಲೆ ಅದನ್ನು ವಾಪಸ್ ಪಡೆದಿರ್ತಕ್ಕಂಥದ್ದು ನನಗೆ ಗೊತ್ತಿಲ್ಲ, ಅದು ಚೆಕ್ ಮಾಡ್ತೀನಿ.
ಸರ್ ನಿತಿನ್ ಗಡ್ಕರಿ ಅವರು ಸರ್ ಈ ರೋಡ್ ಈ ರಸ್ತೆಯನ್ನ ಟನಲ್ ಮಾಡ್ಲಿಕ್ಕೆ ಒಂದು ಪ್ರಸ್ತಾಪ ಮಾಡಿದ್ರು ಸರ್.
ಸರ್, ಈಗ ಜನಗಳೇನ್ ಹೇಳ್ತಾರೆ ಗೊತ್ತಾ ಸರ್?
ನೀವು ಅದ್ರ ವಿಚಾರವಾಗಿ ಏನಾದ್ರು ಮಾತಾಡ್ತೀರಾ?
ಮೊನ್ನೆಯೂ ಮೊನ್ನೆಯೂ ಸಹ ನಾನು ಅವರು ಕ್ಯಾಬಿನೆಟ್ಗೆ ಹೋಗೋದಕ್ಕಿಂತ ಮುಂಚೆ ಕ್ಯಾಬಿನೆಟ್ ಮೀಟಿಂಗ್ ಏನಿತ್ತು ಶುಕ್ರವಾರ, ಗುರುವಾರ ಬೆಳಿಗ್ಗೆ ನಾನು ಅವರು ಸುದೀರ್ಘವಾಗಿ ಮಾತನಾಡಿದ್ದೇವೆ.
ಸರ್, ಇದು
ಈ ಟನಲ್ ಟನಲ್ ವಿಷಯದಲ್ಲಿ ಅವರು ನನ್ನ ಜೊತೆ ಸುದೀರ್ಘವಾಗಿ ಮಾತನಾಡಿದ್ರು.
ಪೂರ್ತಿ ಹೇಳಿ.
ಇಲ್ಲಿ ಅರಣ್ಯ ಇಲಾಖೆಯ ಸಮಸ್ಯೆ ಏನಿದೆ, ಪರ್ಮಿಷನ್ ಕೊಡದೇ ಇರತಕ್ಕಂಥ ಅನುಮತಿಗೆ ಸಮಸ್ಯೆಗಳನ್ನು ಅವ್ರು ಹೇಳ್ತಾ ಇದ್ರು. ಇಲ್ಲಿ ಒಂದು ಟನಲ್ ರೋಡನ್ನು ನಾವು ಮಾಡೋದ್ರಿಂದ ಇವತ್ತು ಈ ಒಂದು ಪ್ರಕೃತಿಯ ಮೇಲೆ ಆಗ್ತಕ್ಕಂಥ ಅನಾಹುತವನ್ನು ತಪ್ಪಿಸ್ಬೋದು. ಮತ್ತು ಮಂಗಳೂರಿನ ಪೋರ್ಟ್ ಏನಿದೆ, ಇವತ್ತು ದೊಡ್ಡ ಮಟ್ಟದಲ್ಲಿ ವಾಣಿಜ್ಯ ಚಟುವಟಿಕೆಗಳು ಆರ್ಥಿಕವಾಗಿ ಕರ್ನಾಟಕದಲ್ಲಿ ಬೆಳೀಲಿಕ್ಕೆ ಅವಕಾಶಗಳಿದೆ. ಎಲ್ಲ ನಾವು ತಮಿಳುನಾಡು ಮೇಲೆ ಡಿಪೆಂಡ್ ಆಗಿದ್ದೀವಿ. ಅಲ್ಲಿ ಪೋರ್ಟ್ಗೆ ಬ ಹೋಗಬೇಕು ಸರಕುಗಳೆಲ್ಲ. ಇಲ್ಲಿ ಇದು ಮಾಡೋದ್ರಿಂದ, ನಮ್ಮ ಟನಲ್ ರೋಡ್ ಮಾಡೋದ್ರಿಂದ ಮುಂದೆ ಕರ್ನಾಟಕಕ್ಕೆ ತುಂಬ ಒಳ್ಳೆಯ ಒಂದು ವಾಣಿಜ್ಯ ಚಟುವಟಿಕೆಗಳಿಗೆ ಅನುಕೂಲ ಆಗುತ್ತೆ ಅನ್ನೋದು ಸುದೀರ್ಘವಾಗಿ ಮಾತನಾಡಿದ್ದಾರೆ. ಇದ್ರ ಬಗ್ಗೆ ನೋಡೋಣ ಮುಂದಿನ ದಿನಗಳಲ್ಲಿ. ಈ ಒಂದು ಟನಲ್ ರೋಡ್ ಮಾಡ್ತಕ್ಕಂಥ ಭಾಳ ವರ್ಷಗಳಿಂದ ಚರ್ಚೆ ಅಂತಲೇ ಇದೆ, ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಯತ್ನ ಪಡ್ತೀವಿ.
ಸರ್, ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಈ ಪ್ರಕರಣ, ಈ ವಿಚಾರವನ್ನ ಅಷ್ಟು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಜೊತೆಗೆ ಇದಕ್ಕೂ ನಮಗೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯ ವರ್ತನೆ ತೋರಿಸ್ತಾರೆ ಅಂತ.
ಅದಕ್ಕೋಸ್ಕರಲೇ ಅದಕ್ಕೋಸ್ಕರಲೇ ಇವತ್ತು ಬಂದಿದ್ದೇನೆ. ಇಲ್ಲಿರ್ತಕ್ಕಂಥ ಪರಿಸ್ಥಿತಿಗಳನ್ನು ನಾನು ಅಶೋಕ್ ಅವರು ಇಬ್ಬರೂ ಬಂದು ಈಗೇನು ಪರಿಶೀಲನೆ ಮಾಡಿದ್ದೇವೆ. ನಾನು ದೆಹಲಿಗೆ ಮತ್ತೆ ನಾಳೆ ಏನು ಹೋಗ್ತಾ ಇದ್ದೇನೆ. ಹೋದ ತಕ್ಷಣವೇ ಗಡ್ಕರಿ ಅವರಿಗೆ ಒಂದು ಎಲ್ಲರ ಹಿರಿಯ ಅಧಿಕಾರಿಗಳ ಸಭೆ ಕರೀಲಿಕ್ಕೆ ಹೇಳ್ತೀನಿ. ಎನ್ ಎಚ್ ಐ ಅವ್ರನ್ನ ಕರೆ ಚರ್ಚೆ ಮಾಡಿ ಇದು ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥ ಒಂದು ಸಮಯ ನಿಗದಿ ಮಾಡಿ ಅವರು ಎಲ್ಲರ ಜೊತೆಯಲ್ಲೂ ಒಂದೊಂದು ಸಾರಿ ಅವ್ರನ್ನೇ ಮುಖ್ಯ ನಮ್ಮ ಮಂತ್ರಿಗಳನ್ನೇ ಕರ್ಕೊಂಬರ್ಲಿಕ್ಕೆ ಪ್ರಯತ್ನ ಪಡ್ತೀನಿ.
ಸರ್, ಏಳು ವರ್ಷ ಆಯ್ತು ಸರ್ ಈ ಕಾಮಗಾರಿ ಶುರುವಾಗಿ, ಇನ್ನೂ ಕೂಡ ಮುಗೀತಾ ಇಲ್ಲ. ಇನ್ನು ಸದ್ಯಕ್ಕೆ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಸರ್ ಸಿಚುವೇಶನ್ ಏನಿದೆ ಅಂತ. ಇಷ್ಟು ಓದಿ ವರ್ಷ ಬೇಕಾ?
ಒಂದು ನಿಮಿಷ ತಮ್ಮ ಮಾಹಿತಿಗೆ, ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪಿ ಡಿ ಬಿಟ್ಟರೆ ಒಬ್ಬರೇ ಒಬ್ಬ ಎ
ಹ್ಞೂ ಇಲ್ಲಿ ಯಾರೂ ಇಲ್ಲ ಇಲ್ಲಿ.
ಇದಕ್ಕೆ ಯಾರು ಇದು
ಡಬ್ಲ್ಯೂ ಎ ಇಲ್ಲ ಸರ್.
ಆಮೇಲೆ ಸರ್
ಕೇಳಬೇಕು ಅಂದ್ರೆ ಅವ್ರನ್ನೇ ಕೇಳಬೇಕು, ಅವರು ಇಲ್ಲಿರಲ್ಲ.
ಅವರು ಕಾಂಟ್ರಾಕ್ಟರ್ಸೇ ಮಾಡ್ತಿದ್ದಾರೆ.
ಹ್ಞೂ
ಸರ್ ಇದು ಪ್ರಕೃತಿ ವಿಕೋಪಕ್ಕಿಂತ ಗುತ್ತಿಗೆಗಾರನ
ಅದು ಒಂದು ಲ್ಯಾಕುನ ಇದೆ, ಅದೇ ಮೇನ್ ಲ್ಯಾಕುನ.
ಮ್ಯಾನ್ ಮೇಡ್.
ನಾನು ಹೇಳಿದ್ನಲ್ಲ ಇಲ್ಲಿ, ನಾನು ಅದನ್ನೇ ಮೊದಲೇ ಹೇಳಿದ್ದು, ಇಲ್ಲಿ ಕೆಲಸದಲ್ಲೂ ಕಳಪೆ ಕಾಮಗಾರಿ ಅಂತಕ್ಕಂಥ
ಲೋಪನೇ ಜಾಸ್ತಿ.
ಕಳಪೆ ಕಾಮಗಾರಿ,
ಮೊದಲೇ ಹೇಳಿದೆ. ಅದಕ್ಕೆ ಇದೆಲ್ಲವನ್ನು ಸರಿಪಡಿಸ್ಲಿಕ್ಕೆ ಕೇಂದ್ರ ಸರ್ಕಾರದ ಜೊತೆ ಚರ್ಚೆ ಮಾಡಬೇಕು, ಸಂಬಂಧಪಟ್ಟಂಥ ಇಲಾಖೆ ಮಂತ್ರಿ ಗಡ್ಕರಿ ಅವ್ರ ಜೊತೆ ಚರ್ಚೆ ಮಾಡಿ.
ಅಶೋಕ್ ಹೋದ್ರ? ಅಶೋಕ್ ಅವ್ರದ್ದು ಮಾತು ಅಲ್ಲೇ ಆಯ್ತಲ್ಲ. ಅಲ್ಲ, ಅಶೋಕ್
ಓಕೆ sir.
ಫುಲ್ಲು ಕಳಪೆ ಕಾಮಗಾರಿ.
ಸರ್, ಒಂದು ಸರ್ ಹಂಗೆ ಒಂದು ವಿಸಿಟ್ ಇದೆ, ಒಂದು ಫೋಟೋ ತೆಗಿ.
ಡೆಲ್ಲಿ ನಾನು ಕೊಟ್ಟರೆ ನಾನು ನೋಡ್ತೀನಿ. ಅಶೋಕಣ್ಣನ ಕರೆದು ಸನ್ಮಾನ ಮಾಡಿ ಇಲ್ಲೇ ಕರ್ಕೊಂಬಂದು
ತಳ್ಬೇಡಿ ಎಲ್ಲ ಸಮಾಧಾನವಾಗಿ.
ಅಲ್ಲೇ ಹೊರಟ್ಬಿಡ್ತೀನಿ ನೋಡಿ.